Hello friends, welcome to my channel. ನಾನಿವತ್ತು ನಿಮಗೊಂದು ಸಣ್ಣ ಕತೆ ಹೇಳ್ತೀನಿ. ಅಂದರೆ ನಮ್ಮ ಒಂದು ದೇವರ ಕತೆ. ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಗೊತ್ತಿದೆ, ಬಟ್ ಗೊತ್ತಿಲ್ಲದವ್ರಿಗೆ ತಿಳ್ಕೊಳ್ಳಿ ಅಂತ ಅಷ್ಟೇ. ಒಬ್ಬ ದೇವರಿದ್ದಾರೆ, ಖಾಟು ಶ್ಯಾಮ್ ಅಂತ. ಖಾಟು ಶ್ಯಾಮ್, ಖಾಟು ಅನ್ನೋ ಪ್ಲೇಸ್ ರಾಜಸ್ಥಾನಲ್ಲಿದೆ. ಅಲ್ಲಿ ಅಲ್ಲಿ ಆ ದೇವರ ಉದ್ಭವ ಅಲ್ಲಾಗಿತ್ತು. ಅಂದರೆ ಅವ್ರ ತಲೆ ತಲೆ ಏನಿದೆ ಅಲ್ವಾ, ಅದು ಅಲ್ಲಿ ಸಿಕ್ಕಿತ್ತು. ಆದ್ದರಿಂದ ಅದನ್ನ ಖಾಟು ಶ್ಯಾಮ್ ಅಂತ ಕರೀತಾರೆ ಅವ್ರನ್ನ. ಅವ್ರಿಗೆ ಶ್ಯಾಮ್ ಅನ್ನೋ ಹೆಸರು ಯಾರು ಕೊಟ್ಟರು? ಶ್ಯಾಮ್ ಅನ್ನೋ ಹೆಸರು ಅವ್ರಿಗೆ ಕೃಷ್ಣ ಕೊಟ್ಟರು. ಯಾಕೆ ಅವ್ರಿಗೆ ಹೆಸರಿರ್ಲಿಲ್ವಾ? ಇತ್ತು. ಅವ್ರ ಹೆಸರು ಬರ್ಬರಿಕ್ ಅಂತ. ಬರ್ಬರಿಕ್ ಯಾರು? ಬರ್ಬರಿಕ್ ಘಟೋತ್ಕಜನ ಮಗ. ಘಟೋತ್ಕಜ ಯಾರು? ಭೀಮನ್ ಮಗ. ಸೊ ಬರ್ಬರಿಕ್ ಭೀಮನ್ಗೆ ಮೊಮ್ಮಗ ಆದ. ಬರ್ಬರಿಕ್ ಹತ್ರ ಎಂತೆಂಥ ಶಕ್ತಿ ಇರುತ್ತೆ ಅಂತಂದರೆ, ತನ್ನ ಹತ್ರ ಮೂರು ಬಾಣ ಇರುತ್ತೆ. ಆ ಮೂರು ಬಾಣದಲ್ಲಿ ಆ ಬಾಣಕ್ಕೆ ಹೇಳಿರೋ ಕೆಲಸ ಅದು ಕಂಪ್ಲೀಟ್ ಮಾಡದೆ ವಾಪಸ್ ಬರೋದಿಲ್ಲ. ಆ ಥರ ಮಹಾಭಾರತ ಟೈಮಲ್ಲಿ ಬರ್ಬರಿಕ್ ಅವರಮ್ಮ ಹತ್ರ ಆಶೀರ್ವಾದ ತಗೊಂಡು, ಅಮ್ಮ ನಾನು ಕೂಡ ಮಹಾಭಾರತದಲ್ಲಿ ಪಾಲ್ಗೊಳ್ತೀನಿ ಅಂತ ಬರ್ತಾರೆ. ಕೃಷ್ಣನ್ ಹತ್ರ ಬರ್ತು ಆಶೀರ್ವಾದ ತಗೋತ, ನಾನು ಕೂಡ ನಿಮ್ಗಳ ಜೊತೆ ನಿಮ್ಮ ಜೊತೆ ಸೇರ್ತೀನಿ. ತುಂಬ ಖುಷಿ ಆಗುತ್ತೆ, ಓ ಬರ್ಬರಿಕ್ ನಮ್ಮ ಜೊತೆ ಇದ್ದಾರೆ, ನಮಗೆ ವಿಜಯ ನಿಶ್ಚಿತ, ನಮಗೆ ಸೋಲ್ ಅನ್ನೋದೇ ಇಲ್ಲ ಅಂತ. ಆದರೆ ಕೃಷ್ಣಂಗೊಂದು ಚಿಂತೆ ಆಗುತ್ತೆ. ಏನು ಚಿಂತೆ? ಹ್ಞೂ ಬೇಡ ಅಂತ ಹೇಳ್ತಾರೆ. ಪಾಂಡವರು ಕೇಳ್ತಾರೆ, ಯಾಕೆ ಕೃಷ್ಣ ಯಾಕೆ ಬೇಡ ಅಂತಿದ್ಯಾ? ಅವ್ರು ನಮ್ಮ ಜೊತೆ ಇದ್ರೆ ನಮಗೆ ಅಲ್ವಾ ವಿಜಯ, ನೀ ಯಾಕೆ ಬೇಡ ಅಂತಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಕೃಷ್ಣ, ನಾನು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಬನ್ನಿ ತೋರಿಸ್ತೀನಿ ಅಂತ ಹೇಳಿ ಒಂದು ಮರದ ಹತ್ರ ಕರ್ಕೊಂಡು ಹೋಗ್ತಾರೆ. ಅಲ್ಲಿನ ಮರದ ಹತ್ರ ಹೋಗ್ಬಿಟ್ಟು ಬರ್ಬರಿಗೆ ಹೇಳ್ತಾರೆ, ಈ ಮರದಲ್ಲಿರೋ ಒಂದೊಂದು ಎಲೆ ಕೂಡ ನಿನ್ನ ಬಾಣ ಹೋಗಿ ಚುಚ್ಚಬೇಕು, ಆ ಥರ ಉದುರಿಸು ಎಲೆನಾ ಅಂತ ಹೇಳ್ತಾನೆ. ಆಯಿತು ಸರಿ ಅಂತೇಳಿ ಬರ್ಬರಿಗೆ ಕೂಡ ಬಾಣ ಬಿಡ್ತಾನೆ. ಬಾಣ ಬಿಟ್ಟಲ್ಲಿ ಎಲೆ ಎಲ್ಲ ಉದುರುತ್ತೆ. ಒಂದು ಎಲೆ ಏನು ಮಾಡ್ತಾನೆ ಕೃಷ್ಣ, ತನ್ನ ಕಾಲು ಕೆಳಗಡೆ ಮುಚ್ಚಿಟ್ಕೊಬಿಡ್ತಾನೆ. ಆ ಬಾಣ ಒಂದೊಂದು ಎಲೆನೂ ತೂತು ಮಾಡುತ್ತೆ. ಅದಾದಮೇಲೆ ಕೃಷ್ಣನ ಕಾಲತ್ರ ಹೋಗಿ ನಿಂತ್ಕೊಳ್ಳುತ್ತೆ. ಎಲ್ರಿಗೂ ಗೊತ್ತಾಗ್ಲಿಲ್ಲ ಯಾಕೆ ಬಾಣ ಹೋಗಿ ಕೃಷ್ಣನ ಕಾಲತ್ರ ನಿಂತ್ಕೋತು ಅಂತ. ಅದಾದಮೇಲೆ ಬರ್ಬರಿಕ್ ಹೇಳ್ತಾನೆ, ಕೃಷ್ಣ ನೀವು ನಿಮ್ಮ ಕಾಲೆತ್ತಿ ನಿಮ್ಮ ಕಾಲು ಕೆಳಗೆ ಒಂದು ಎಲೆ ಇದೆ ಅನ್ಸುತ್ತೆ, ಅದಕ್ಕೆ ನನ್ನ ಬಾಣ ಇನ್ನೂ ವಾಪಸ್ ಬಂದಿಲ್ಲ ಅಂತ ಹೇಳ್ತಾನೆ. ಆಗ ಕೃಷ್ಣ ಕಾಲು ತೆಗೆದಾಗ ಆ ಬಾಣ ಆ ಎಲೆನೂ ಛೇದಿಸಿ ಮತ್ತೆ ತನ್ನ ಹತ್ರ ಹೋಗುತ್ತೆ. ಅಂದರೆ ಕೃಷ್ಣ ಇದನ್ನು ಪಾಂಡವರಿಗೆ ಹೇಳ್ತಾನೆ, ಏನಂದರೆ ಬರ್ಬರಿಕ್ ಬಾಣ ಯಾವತ್ತೂ ಕೂಡ ತಾನು ಹೇಳಿದ ಕೆಲಸನ ಮಾಡದೆ ವಾಪಸ್ ಹೋಗೋದಿಲ್ಲ. ಪಾಂಡವರು ಕೇಳ್ತಾರೆ, ಒಳ್ಳೇದಲ್ವಾ ಮತ್ತ್ಯಾಕೆ ಅಂತ. ಆದರೆ ಬರ್ಬರಿಕ್ದು ಒಂದು ಪಾಲಿಸಿ ಇತ್ತು. ಏನ ಪಾಲಿಸಿ ಅಂದರೆ, ತನ್ ತಾನು ಯಾವತ್ತೇ ಆಗಲಿ ಯಾರು ವೀಕ್ ಇರ್ತಾರಲ್ವ ಅಂಥ ಟೀಮ್ ಕಡೆ ಮಾತ್ರ ಸಪೋರ್ಟ್ ಮಾಡೋದು ಅನ್ನೋದು ಪಾಲಿಸಿ ಬರ್ಬರಿಕ್ದು. ಈಗ ಮಹಾಭಾರತ ಯುದ್ಧ ಸ್ಟಾರ್ಟ್ ಆಗುತ್ತೆ.
ಜಾಸ್ತಿ ಸೈನ್ಯ ಶಕ್ತಿ ಇರೋದು ಯಾರ ಕಡೆ? ಕೌರವರ ಕಡೆ. ಪಾಂಡವರ ಹತ್ರ ಕೃಷ್ಣ ಅಷ್ಟೇ ಇರೋದು. ಆಗ ಬರ್ಬರಿಕ್ ಏನು ಮಾಡ್ತಾನೆ? ಪಾಂಡವರ ಕಡೆ ಬರ್ತಾನೆ. ನೆಕ್ಸ್ಟ್ ಆ ಕಡೆ ಒಂದು ಆ ಬರ್ಬರಿಕ್ನ ಒಂದು ಬಾಣ ಸಾಕು ಆ ಕಡೆ ಇರೋರ್ನೆಲ್ಲ ಇದು ಮಾಡೋದಕ್ಕೆ. ಅದಾದ ನಂತರ ಯಾರು ವೀಕ್ ವೀಕ್ ಆಗ್ತಾರೆ? ಕೌರವರು. ಸೊ ಬರ್ಬರಿಕ್ ಕೌರವರ ಕಡೆ ಹೋಗ್ತಾನೆ. ಮತ್ತು ಒಂದು ತನ್ನ ಒಂದು ಬಾಣ ಸಾಕು ಈ ಕಡೆ ಇರೋರನ್ನ ಸೋಲ್ಸೋದಕ್ಕೆ ಅಲ್ವಾ? ಅದಕ್ಕೆ ಕೃಷ್ಣ ಬೇಡ, ಬರ್ಬರಿಕ್ ಯುದ್ಧದಲ್ಲಿ ಪಾಲ್ಗೊಳ್ಳೋದು ಬೇಡ ಅಂತ ಹೇಳ್ತಾರೆ. ಆದರೆ ಕೃಷ್ಣ ಬರ್ಬರಿಕ್ಗೆ ಒಂದು ಸಣ್ಣ ಟೆಸ್ಟ್ ಏನಂದರೆ, ಬರ್ಬರಿಕ್ ನೀನು ನನಗೆ ನಿನ್ನ ತಲೆ ಕೊಡು ಅಂತ ಕೇಳ್ತಾರೆ. ಬರ್ಬರಿಕ್ ಒಂದು ಕ್ಷಣ ಕೂಡ ಯೋಚನೆ ಮಾಡದೆ ತನ್ನ ಬಾಣದಿಂದ ತನ್ನ ತಲೆನ ಛೇದಿಸಿ ಕೃಷ್ಣನ್ ಕೊಡ್ತಾರೆ. ಆದರೆ ಬರ್ಬರಿಕ್ ಒಂದು ಆಸೆ ಹೇಳ್ತಾರೆ, ನನಗೊಂದು ಆಸೆ ಇದೆ ಕೃಷ್ಣ, ನಾನು ಈ ಯುದ್ಧನೆಲ್ಲ ನೋಡಬೇಕು ಅಂತ. ಅದೇ ಯುದ್ಧ ಭೂಮಿಯಲ್ಲಿದ್ದ ಒಂದು ಬೆಟ್ಟದ ಮೇಲೆ ಕೃಷ್ಣ ಬರ್ಬರಿಕ್ನ ತಲೆನ ಇಡ್ತಾರೆ ಅಲ್ಲಿ. ಸೊ ಈ ಯುದ್ಧನೆಲ್ಲ ಯಾರಾದರೂ ಒಬ್ಬರು ವಿಟ್ನೆಸ್ ಮಾಡಿದ್ದಾರೆ ಅಂತಂದರೆ ಅದು ಬರ್ಬರಿಕ್. ಆವತ್ತು ಕೃಷ್ಣ ಹೇಳಿದ ಮಾತಿಗೆ ಅವ್ರು ಒಂದೇ ಒಂದು ಮಾತಿಗೆ ಬೆಲೆ ಕೊಟ್ಟು ತನ್ನ ತಲೆನೇ ಛೇದಿಸಿ ಕೃಷ್ಣನ ಕೈ ಕೊಟ್ಟಿದ್ದಕ್ಕೆ ಕೃಷ್ಣ ತುಂಬ ಖುಷಿ ಆಗ್ತಾರೆ. ತುಂಬ ಖುಷಿಯಾಗಿ ಈ ಕಲಿಯುಗದಲ್ಲಿ ನನ್ನ ನಂತರ ಯಾರಿಗಾದರೂ ನಾನು ಬರ್ದಿರೋ ಹಣೆ ಬರಹನ ಬದಲಾಯಿಸೋ ಶಕ್ತಿ ಇದೆ ಅಂದರೆ ಅದು ನೀನೇ ಬರ್ಬರಿಕ್ ಅಂತ ಹೇಳಿ ನಿನ್ನನ್ನು ಇನ್ಮೇಲೆ ಎಲ್ಲರೂ ಶ್ಯಾಮ್ ಅನ್ನೋ ಹೆಸರಿಂದ ನೆನ್ಪಿಟ್ಕೋತಾರೆ, ಕಲಿಯುಗದಲ್ಲಿ ನೀನು ನನಗಿಂತ ಅತಿ ಪವರ್ಫುಲ್ ದೇವರು ಅಂತ ಆಶೀರ್ವಾದ ನೀಡಿ ಬರ್ಬರಿಕ್ಗೆ ಈ ಹೆಸರನ್ನ ಕೊಡ್ತಾರೆ. ನಾನು ಹೇಳೋದೇನೆಂದರೆ, ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿದ್ದೀನಿ. ಯಾರಾದರೂ ಖಾಟು ಶ್ಯಾಮ್ನ ನಂಬಿ ದೇವ್ರ ಹತ್ರ ಹೋಗಿ ನನ್ನ ಹತ್ರ ಏನೂ ಇಲ್ಲಪ್ಪ ನೀನಷ್ಟೇ ನನಗೆಲ್ಲ ಅಂತ ಕೇಳ್ಕೊತಿರೋ ಅವರ ಆಸೆನೆಲ್ಲ ಅವರನ್ನೇ ನೆರವೇರಿಸೇ ನೆರವೇರಿಸ್ತಾರೆ. ನಿಮ್ಮ ಹತ್ರದಲ್ಲೆಲ್ಲಾದರೂ ಖಾಟು ಶ್ಯಾಮ್ ಟೆಂಪಲ್ ಇದ್ದರೆ ಕಮೆಂಟ್ ಮಾಡಿ, ಹೋಗಿ ಬನ್ನಿ, ಒಳ್ಳೆಯದಾಗಲಿ. Thank you.